ಓಂ ಶಾಂತಿ. ಯಜ್ಞಮಾತೆ ಜಗದಂಬ ಸರಸ್ವತಿಜಿಯವರ ಮುಂದಿನ ಭಾಗವನ್ನು ನೋಡೋಣ. ದೆಹಲಿಯ ಓಂ ಶಾಂತಿ ರಿಟ್ರೀಟ್ ಸೆಂಟರ್ನಿಂದ ಆಶಾ ಬೆಹೆಂಜಿ ತಮ್ಮ ಅನುಭವಗಳನ್ನು ಹಂಚುತ್ತಾ ಇಲ್ಲಿ ಹೇಳುತ್ತಿದ್ದಾರೆ. ಈ ಈಶ್ವರೀಯ ಜ್ಞಾನದಲ್ಲಿ ಲೌಕಿಕ ತಾಯಿ ತಂದೆಗೆ ಬಹಳ ಆಸಕ್ತಿ ಇತ್ತು. ನಮ್ಮ ಲೌಕಿಕ ತಾಯಿಯವರು ಅಡುಗೆ ಮಾಡುವುದರಲ್ಲಿ ಬಹಳ ಬುದ್ಧಿವಂತರಾಗಿದ್ದರು. 5 ಜನ ಸಹೋದರ ಸಹೋದರಿಯರಲ್ಲಿ ನಾನೇ ಎಲ್ಲರಿಗಿಂತ ದೊಡ್ಡವಳು. ನನ್ನ ತಾಯಿ ತಂದೆಗೆ ಎಷ್ಟು ಆಸಕ್ತಿ ಇತ್ತೆಂದರೆ ಮಮ್ಮ ಬಾಬಾ ಬರುತ್ತಿದ್ದಾಗ ಅವರು ಇಡೀ ದಿನ ಸೇವಾ ಕೇಂದ್ರದಲ್ಲೇ ಕಳೆಯುತ್ತಿದ್ದರು. ಒಂದು ಸಲ ಮಮ್ಮಾರವರು ಕಾನ್ಪುರದ ಸಿವಿಲ್ ಲೈನ್ ಸೇವಾ ಕೇಂದ್ರಕ್ಕೆ ಬಂದಿದ್ದರು. ಸುಮಾರು 15 ದಿನ ಮಮ್ಮ ಅಲ್ಲಿದ್ದರು. ಒಂದು ದಿನ ಮಮ್ಮಾರವರು ಗಂಗೆ ದಾದಿಯವರನ್ನು ಕೇಳಿದರು, ನಿರ್ಮಲಾ ಇಡೀ ದಿನ ಸೆಂಟರ್ನಲ್ಲೇ ಇರುತ್ತಾರೆ, ಇವರಿಗೆ ಮಕ್ಕಳು ಮರಿಗಳು ಇಲ್ಲವೇ? ಗಂಗೆ ದಾದಿ ಹೇಳಿದರು, ಮಮ್ಮ ಇವರಿಗೆ 5 ಜನ ಮಕ್ಕಳಿದ್ದಾರೆ. ಆಗ ಮಮ್ಮ ಕೇಳಿದರು, ಹಾಗಾದರೆ ಆ ಮಕ್ಕಳನ್ನು ಯಾರ ಬಳಿ ಬಿಟ್ಟು ಬರುತ್ತಾರೆ? ಅವರು ಉತ್ತರ ಕೊಟ್ಟರು, ಮನೆಯಲ್ಲೇ ಬಿಟ್ಟು ಬೀಗ ಹಾಕಿಕೊಂಡು ಬರುತ್ತಾರೆ. ಮಮತಾಮಯಿ ತಾಯಿಯ ಹೃದಯ ಸ್ಪಂದಿಸಿತು. ಅವರು ತಕ್ಷಣ ಹೇಳಿದರು, ಏನು ಮಕ್ಕಳನ್ನು ಮನೆಯಲ್ಲಿ ಬಿಟ್ಟು ಬೀಗ ಹಾಕಿಕೊಂಡು ಬರುತ್ತಾರಾ? ನಾನು ಆ ಬೀಗ ಹಾಕಿರುವ ಮನೆಯಲ್ಲಿ ಬೆಳೆಯುತ್ತಿರುವ ಮಕ್ಕಳನ್ನು ನೋಡಬೇಕು ಎಂದು ಮಮ್ಮ ಹೇಳಿದರು. ಮಮ್ಮ ಮಾರನೇ ದಿನ ತಮ್ಮ ಜೊತೆಯಲ್ಲಿ ಊಟ ಮಾಡಲು ನಮಗೆ ನಿಮಂತ್ರಣ ಕೊಟ್ಟರು. ಆ ಸಮಯದಲ್ಲಿ ನನ್ನ ವಯಸ್ಸು 10ರಿಂದ 12 ವರ್ಷ ಇರಬಹುದು. ಆ ಸಮಯದ ದೃಶ್ಯ ನನಗೆ ಇಂದಿಗೂ ಸಹ ಸ್ಪಷ್ಟವಾಗಿ ನೆನಪಿದೆ. ಮಮ್ಮ ಕುಳಿತಿದ್ದರು, ಅವರ ಪಕ್ಕದಲ್ಲಿ ನಾನು ಕುಳಿತಿದ್ದೆ. ನನ್ನ ತಂಗಿ ಹಾಗೂ ನನ್ನ ತಮ್ಮ ಕುಳಿತಿದ್ದರು. ಊಟ ಬಡಿಸಲಾಯಿತು. ನಾನು ನೋಡಿದೆ, ಮಮ್ಮ ಅರ್ಧ ರೊಟ್ಟಿಯನ್ನು ತೆಗೆದುಕೊಂಡರು. ನಾವು ಸಂಕೋಚದಿಂದ ಒಂದೇ ರೊಟ್ಟಿ ತೆಗೆದುಕೊಂಡು. ಮಮ್ಮ ತಮ್ಮ ಊಟವನ್ನು ಮುಗಿಸಿದರು. ನಾವು ಸಹ ನಮ್ಮ ಊಟವನ್ನು ಮುಗಿಸಿದೆವು. ಮಮ್ಮ ಹೇಳಿದರು, ಮಕ್ಕಳೇ ಇನ್ನೂ ಸ್ವಲ್ಪ ತೆಗೆದುಕೊಳ್ಳಿ. ನಾವು ಹೇಳಿದೆವು, ಮಮ್ಮ ನಮ್ಮ ಹೊಟ್ಟೆ ತುಂಬಿ ಹೋಯಿತು. ಮಮ್ಮ ಹೇಳಿದರು, ಇಲ್ಲ ಇಲ್ಲ, ನೀವು ಮಕ್ಕಳು ಚೆನ್ನಾಗಿ ಊಟ ಮಾಡಿ ಎಂದು. ಇದಾಗಿತ್ತು ಮಮ್ಮಾರವರ ಜೊತೆ ನಮ್ಮ ವೈಯಕ್ತಿಕ ಮಿಲನ. ನಂತರ ನಾನು ಮಧುಬನಕ್ಕೆ ಬರಬೇಕಾಯಿತು. ಆ ಸಮಯದಲ್ಲಿ ಬಾಬಾರವರ ಗಮನವು ಹೆಚ್ಚಾಗಿ ಕನ್ಯೆಯರ ಮೇಲೆ ಇರುತ್ತಿತ್ತು. ನಾನು ಚಿಕ್ಕವಳಾಗಿದ್ದರಿಂದ ನನಗೆ ನೀನು ಈ ಸೇವೆಯನ್ನು ಮಾಡು ಎಂದು ಒಂದಲ್ಲ ಒಂದು ಸೇವೆ ಕೊಟ್ಟು ಕಳುಹಿಸುತ್ತಿದ್ದರು. ಬೆಳಗ್ಗೆ ಬಾಬಾರವರ ಮುರಳಿ ನಡೆಯುತ್ತಿತ್ತು. ಮಮ್ಮ ಸಾಯಂಕಾಲ ಅದನ್ನು ರಿವೈಸ್ ಮಾಡುತ್ತಿದ್ದರು. ಮಮ್ಮಾರವರ ಗಮನವೂ ಸಹ ಕನ್ಯೆಯರ ಮೇಲೆ ಹೆಚ್ಚಾಗಿ ಇರುತ್ತಿತ್ತು. ದೊಡ್ಡ ಕುಮಾರಿಯರ ಒಂದು ಗುಂಪು ಇತ್ತು ಹಾಗೂ ಚಿಕ್ಕ ಕುಮಾರಿಯರ ಒಂದು ಗುಂಪು ಸಹ ಇತ್ತು. ಈಗ ನಿರ್ವೈರಿ ಭಾಯಿಜಿಯವರು ಆಫೀಸ್ ಇರುವ ಜಾಗದಲ್ಲಿ ಆಗ ಒಂದು ದೊಡ್ಡ ಬೆಟ್ಟ ಇತ್ತು. ನಾವು ಅಲ್ಲಿ ಕುಳಿತುಕೊಂಡು ಮುರಳಿಯ ಅಧ್ಯಯನ ಮಾಡುತ್ತಿದ್ದೆವು. ಮಧ್ಯಾಹ್ನ ಕರ್ಮಣ ಸೇವೆ ನಡೆಯುತ್ತಿತ್ತು. ಮಧ್ಯಾಹ್ನದ ಊಟಕ್ಕಾಗಿ ತಟ್ಟೆ ಹಾಗೂ ಬಟ್ಟಲುಗಳನ್ನು ಸಿದ್ಧ ಮಾಡುವುದು ನನ್ನ ಸೇವೆ ಆಗಿತ್ತು. ಆ ಸಮಯದಲ್ಲಿ ಗಾಮದೇವಿಯು ನಿಮ್ಮ ಬೆಹೆನ್ ಮಕ್ಕಳಾದ ನಮಗೆಲ್ಲ ಮುಖ್ಯಸ್ಥರಾಗಿದ್ದೆವು.
ಮುಖ್ಯಸ್ಥರಾಗಿದ್ದರು. ಮಕ್ಕಳಾದ ನಾವು ಆಟ ಆಡುತ್ತಾ ಇದ್ದೆವು. ಊಟದ ಗಂಟೆಯನ್ನು ಹೊಡೆದ ತಕ್ಷಣ ಬರಬೇಕು. ಬಂದ ಕೂಡಲೇ ಊಟದ ತಟ್ಟೆ ಹಾಗೂ ಬಟ್ಟಲುಗಳನ್ನು ಸಿದ್ಧ ಮಾಡಬೇಕು ಎಂದು ನಮಗೆಲ್ಲ ತಿಳಿಸಲಾಗಿತ್ತು. ಒಂದು ದಿನ ಆಟ ಆಡುತ್ತಾ ಆಡುತ್ತಾ ಮರೆತು ಹೋದೆವು. ಮಮ್ಮ ಸುತ್ತು ಹಾಕುತ್ತಾ ಬಂದು ನೋಡಿದರು. ಊಟದ ಸಿದ್ಧತೆಗಳು ಆಗದಿರುವುದನ್ನು ನೋಡಿದರು. ನಿಮ್ಮು ಬೆಹನ್ ಸಹ ವ್ಯಾಕುಲಗೊಂಡರು. ಏನು ಮಾಡುವುದು, ಈಗ ಎಲ್ಲ ಸಹೋದರ ಸಹೋದರಿಯರು ಊಟ ಮಾಡಲು ಬರುತ್ತಾರೆ, ಆದರೆ ಇನ್ನೂ ಏನೂ ಸಿದ್ಧವಾಗಿಲ್ಲ. ನಿಮ್ಮು ಬೆಹನ್ಜಿಯವರು ನಮ್ಮನ್ನೆಲ್ಲ ಬೈಯಲು ಪ್ರಾರಂಭಿಸಿದರು. ಭಯದಿಂದ ನಾವು ತಲೆ ತಗ್ಗಿಸಿಕೊಂಡು ಕೆಲಸ ಮಾಡುತ್ತಾ ಇದ್ದೆವು. ಮಮ್ಮ ದೂರದಲ್ಲಿ ನಿಂತಿದ್ದರು. ಆದರೆ ನಿಮ್ಮು ಬೆಹನ್ಗೆ ಅದು ಒಂದು ತಿಳಿಯಲಿಲ್ಲ. ಆ ಸಮಯದಲ್ಲಿ ಮಮ್ಮಾರವರು ಏನೂ ಹೇಳಲಿಲ್ಲ, ಶಾಂತವಾಗಿ ನಿಂತಿದ್ದರು. ನಂತರ ಮಮ್ಮಾರವರು ನಿಮ್ಮು ಬೆಹನ್ಜಿಯವರಿಗೆ ಹೇಳಿದರು, ನಿಮ್ಮು, ಈ ದಿನ ನಿನ್ನ ಡಿಪಾರ್ಟ್ಮೆಂಟ್ ತಣ್ಣಗಿದೆ. ಕೇವಲ ಇಷ್ಟು ಮಾತ್ರ ಹೇಳಿದರು. ಆದರೆ ಆ ಸಮಯದ ಈ ಶಬ್ದಗಳ ಅರ್ಥ ನಾವು ದೊಡ್ಡವರಾದ ನಂತರ ತಿಳಿಯಿತು. ಏನೆಂದರೆ ಮಮ್ಮಾರವರು ಯಜ್ಞದ ಎಲ್ಲ ಕೆಲಸ ಕಾರ್ಯಗಳನ್ನು ಬಹಳ ಕರಾರುವಕ್ಕಾಗಿ ಮತ್ತು ಸಮಯಕ್ಕೆ ಸರಿಯಾಗಿ ಮಾಡುತ್ತಿದ್ದರು ಎಂದು. ಮಮ್ಮಾರವರು ತಮ್ಮ 17ನೇ ವಯಸ್ಸಿನಲ್ಲೇ ಜ್ಞಾನಕ್ಕೆ ಬಂದಿದ್ದರು. ಆ ವಯಸ್ಸು ತುಂಬ ದೊಡ್ಡದೇನಲ್ಲ. ಈಗಿನ ಸಮಯದಲ್ಲಿ ನಾವು ಚಿಕ್ಕವರಲ್ಲವೇ ಎಂದು ಸ್ವಾತಂತ್ರ್ಯ ಕೊಡುತ್ತೇವೆ. ಆದರೆ ಮಮ್ಮಾರವರು ತಮ್ಮ ಯುವ ಸಮಯವನ್ನು ತಪಸ್ಸಿನಲ್ಲಿ ತಪಿತಗೊಳಿಸಿದರು. ಅವರು ತಪಸ್ಯಾ ಸ್ವರೂಪರಾಗಿ ಕಂಡುಬರುತ್ತಿದ್ದರು. ಇಂದು ಪ್ರಪಂಚದಲ್ಲಿ ಲಕ್ಷಾಂತರ ಶಿಕ್ಷಕಿಯರಿದ್ದಾರೆ. ಆದರೆ ಮಾತೃ ಸ್ವರೂಪದ ಶಿಕ್ಷಕಿಯರು ಬಹಳ ಕಡಿಮೆ ಇದ್ದಾರೆ, ಎಣಿಕೆ ಮಾತ್ರದಲ್ಲಿದ್ದಾರೆ. ಮಮ್ಮಾರವರು ಮಾತೃ ಸ್ವರೂಪದ ಶಿಕ್ಷಕಿ ಆಗಿದ್ದರು. ತಾಯಿಯ ಮೊದಲ ಕರ್ತವ್ಯವಾಗಿದೆ ಇಡೀ ಪರಿವಾರದವರನ್ನೆಲ್ಲ ಏಕತೆಯ ಸೂತ್ರದಲ್ಲಿ ಬಂಧಿಸಿಡುವುದು. ಮಮ್ಮಾರವರು ಈ ಕಾರ್ಯವನ್ನು ಮಾಡುವಲ್ಲಿ ನಂಬರ್ 1 ಆಗಿದ್ದರು. ಇಬ್ಬರು ಯಜ್ಞವತ್ಸರಲ್ಲಿ ಯಾವುದೇ ಮನಸ್ತಾಪಗಳು ಬಂದರೂ ಮಮ್ಮ ಆ ಮನಸ್ತಾಪವನ್ನು ಅಳಿಸಿ ಹಾಕಿ ಆ ಇಬ್ಬರ ಮನಸ್ಸನ್ನು ಮತ್ತೆ ಜೋಡಿಸುವ ಕಾರ್ಯವನ್ನು ಮಾಡುತ್ತಿದ್ದರು. ಒಂದು ವೇಳೆ ಮನೆಯಲ್ಲಿ ಇಬ್ಬರು ಮಕ್ಕಳು ಪರಸ್ಪರ ಜಗಳವಾಗಿ ಮಾತನಾಡಲು ಬಿಟ್ಟು ಬಿಟ್ಟರೆ ತಾಯಿಯ ಮನಸ್ಸಿಗೆ ಏನನ್ನಿಸುತ್ತದೆ? ಅದೇ ರೀತಿಯಲ್ಲಿ ಯಜ್ಞದಲ್ಲಿ ಯಾವುದೇ ಘಟನೆಯು ನಡೆದರೆ ಮಮ್ಮಾರವರು ಆ ಇಬ್ಬರನ್ನು ಸೇರಿಸುವ ಕೆಲಸ ಮಾಡುತ್ತಿದ್ದರು. ಪ್ರತಿಯೊಂದು ಮಗುವಿನ ಕಡಿಮೆ ಹಾಗೂ ಬಲಹೀನತೆಗಳನ್ನು ಮಮ್ಮ ತಮ್ಮಲ್ಲಿ ಅಡಗಿಸಿಕೊಳ್ಳುತ್ತಿದ್ದರು. ಯಾವುದು ಅವಶ್ಯವಿರುತ್ತಿತ್ತೋ ಅಷ್ಟನ್ನು ಮಾತ್ರ ಬಾಬಾರವರಿಗೆ ಹೇಳುತ್ತಿದ್ದರು. ಮಕ್ಕಳ ತಪ್ಪುಗಳನ್ನು ಅಡಗಿಸಿಕೊಳ್ಳುವುದು ಮತ್ತು ಆ ತಪ್ಪುಗಳನ್ನು ಮಕ್ಕಳಿಂದ ತೆಗೆದುಹಾಕುವುದು ಒಬ್ಬ ಆದರ್ಶ ತಾಯಿಯ ಲಕ್ಷಣವಾಗಿರುತ್ತದೆ. ಅದೇ ರೀತಿಯಲ್ಲಿ ಮಮ್ಮ ಸನ್ನೆಯಿಂದಲೇ ಶಿಕ್ಷಣ ಕೊಡುತ್ತಿದ್ದರು ಹಾಗೂ ಸಶಕ್ತರನ್ನಾಗಿ ಮಾಡಲು ಯೋಗದ ದಾನವನ್ನು ಕೊಡುತ್ತಿದ್ದರು. ಕಾನ್ಪುರದಲ್ಲಿ ಮಮ್ಮಾರವರು ಹಾರ್ಮೋನಿಯಂ ನುಡಿಸುವುದನ್ನು ನಾನು ನೋಡಿದ್ದೇನೆ. ನಾನು ಮಮ್ಮಾರವರ ಜೊತೆಯಲ್ಲಿ ಗಂಗಾ ನದಿಯಲ್ಲಿ ಬೋಟಿಂಗ್ ಮಾಡಿದ್ದೇನೆ. ಮಧುಬನದಲ್ಲಿ ಬ್ಯಾಡ್ಮಿಂಟನ್ ಆಡಿದ್ದೇನೆ.
ಕಾನ್ಪುರದಲ್ಲಿ ನಾವು ಮಮ್ಮಾರವರ ಸ್ವಾಗತಕ್ಕಾಗಿ ಒಂದು ಹಾಡನ್ನು ಹಾಡಿದೆವು, ಡೈಲಾಗ್ ಮಾಡಿದೆವು. ಆಗ ಮಮ್ಮ ಕೇಳಿದರು, ಮಕ್ಕಳಾದ ನಿಮಗೆ ಬಾಬಾರವರ ನೆನಪು ಬರುತ್ತದೋ ಅಥವಾ ಮಮ್ಮಾರವರ ನೆನಪು ಬರುತ್ತದೋ? ತಕ್ಷಣ ಮಮ್ಮ ನಮ್ಮ ಗಮನವನ್ನು ಸೆಳೆಯುತ್ತಿದ್ದರು. ಮಮ್ಮ ಸದಾ ಹೇಳುತ್ತಿದ್ದರು, ಮಮ್ಮಾರವರನ್ನು ನೋಡಬಾರದು, ಮಮ್ಮಾರವರನ್ನು ಹೀಗೆ ತಯಾರು ಮಾಡಿದ ಬಾಬಾರವರನ್ನು ನೋಡಬೇಕು ಎಂದು. ಒಂದು ಸಲ ಕಾನ್ಪುರದಲ್ಲಿ ಮಮ್ಮಾರವರಿಗೆ ಗುಲಾಬಿ ಹೂಗಳ ಮಾಲೆಯನ್ನು ಹಾಕಲಾಯಿತು. ಅದರಿಂದ ಮಮ್ಮಾರವರನ್ನು ಪೂರ್ಣವಾಗಿ ಮರೆಯಾದರು, ಮುಖ ಕಾಣದಂತೆ ಆಯಿತು. ಆಗ ಮಮ್ಮ ಹೇಳಿದರು, ಈ ಹೂಗಳನ್ನು ತೆಗೆದುಕೊಂಡು ಮಮ್ಮ ಏನು ಮಾಡುತ್ತಾರೆ? ಮಮ್ಮಾರವರಿಗೆ ಚೈತನ್ಯ ಹೂಗಳು ಬೇಕಾಗಿದೆ, ಮಮ್ಮಾರವರಿಗೆ ಚೈತನ್ಯ ಹೂವುಗಳು ಪ್ರಿಯವೆನಿಸುತ್ತವೆ ಎಂದು. ಮಮ್ಮಾರವರು ಅವಗುಣಗಳ ಬಗ್ಗೆ ಯಾರಿಗೂ ನೇರವಾಗಿ ಹೇಳುತ್ತಿರಲಿಲ್ಲ. ಮೊದಲು ಅವರನ್ನು ಹತ್ತಿರ ಕೂರಿಸಿಕೊಂಡು ಟೋಲಿ ತಿನ್ನಿಸಿ ಅವರಲ್ಲಿನ ಒಳ್ಳೆಯ ಗುಣಗಳನ್ನು ವರ್ಣನೆ ಮಾಡಿ ಅವರ ಮಹತ್ವವನ್ನು ತಿಳಿಸಿ ನಂತರ ಹೇಳುತ್ತಿದ್ದರು. ನೀನು ಚಿನ್ನದಂತೆ ಇದ್ದೀಯಾ, ಆದರೆ ನೀನು ಚಿನ್ನದಲ್ಲಿ ಸ್ವಲ್ಪ ಅವಗುಣವೆಂಬ ಲೋಹವನ್ನು ಮಿಶ್ರಣ ಮಾಡಿರುವೆ. ಅದನ್ನು ತೆಗೆದುಹಾಕಿದರೆ ನೀನು ಚೊಕ್ಕ ಚಿನ್ನ ಆಗಿ ಬಿಡುವೆ ಹಾಗೂ ಬಾಬಾರವರಿಗೆ ಅತಿ ಪ್ರಿಯ ಆಗಿ ಬಿಡುವೆ. ಈ ರೀತಿಯಾಗಿ ಮಮ್ಮಾರವರು ಮೊದಲು ಅವರ ಒಳ್ಳೆಯ ಗುಣಗಳ ಅನುಭವವನ್ನು ಮಾಡಿಸಿ ನಂತರ ಅವರ ಕಡಿಮೆ ಬಲಹೀನತೆಗಳನ್ನು ಅಳಿಸಿ ಹಾಕುತ್ತಿದ್ದರು. ನಾನು ನನ್ನ ಸಮರ್ಪಣಾ ಪತ್ರವನ್ನು ಮಮ್ಮಾರವರಿಗೆ ಬರೆದು ಕೊಟ್ಟಿರುವ ಬಗ್ಗೆ ನನಗೆ ಬಹಳ ಹೆಮ್ಮೆ ಇದೆ. ಹೇಗೆ ಯಜ್ಞದ ಪ್ರಾರಂಭದಲ್ಲಿ ಯಜ್ಞವಸರು ಮಮ್ಮ ಓಂ ರಾಧೆ ಮಾತಾ ಅವರ ಹೆಸರಿಗೆ ತಮ್ಮ ತಂದೆ ತಾಯಿಗಳಿಂದ ಪತ್ರವನ್ನು ತರುತ್ತಿದ್ದರೋ, ಅದೇ ರೀತಿಯಲ್ಲಿ ನಾನು ಸಹ ನನ್ನ ಲೌಕಿಕ ತಾಯಿ ತಂದೆಯರಿಂದ ಮಮ್ಮಾರವರ ಹೆಸರಿಗೆ ಪತ್ರವನ್ನು ತೆಗೆದುಕೊಂಡು ಬಂದಿದ್ದೆ. ಅಚ್ಚಾ, ಓಂ ಶಕ್ತಿ.